ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಶಾದಿ ಮಹಲ್ಗೆ ಗುದ್ದಲಿ ಪೂಜೆ ಮಾಡಿದ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ. ವಿರಾಜಪೇಟೆ ಹೊರವಲಯದ ನಲವತ್ತೊಕ್ಲು ಚೊಕ್ಕಂಡಹಳ್ಳಿಯಲ್ಲಿ ಇಂದು ಆಗಮಿಸಿದ ಶಾಸಕ ಪೊನ್ನಣ್ಣ, ಸರ್ಕಾರದ ವತಿಯಿಂದ ಅಲ್ಪಸಂಖ್ಯಾತರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಾಸಿಸುವ ಪ್ರದೇಶದಲ್ಲಿ ಒಂದು ಮದುವೆ ಮಂಟಪವನ್ನು ನಿರ್ಮಾಣ ಮಾಡುವಂತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಘೋಷಣೆಯಂತೆ ವಿರಾಜಪೇಟೆಯ ನಲವತ್ತೊಕ್ಲು ಭಾಗದಲ್ಲಿ ಹೆಚ್ಚು ಅಲ್ಪಸಂಖ್ಯಾತರು ಇರುವ ಕಾರಣ ಮೊಹಿದೀನ್ ಜುಮ್ಮಾ ಮಸೀದಿಯ ಆವರಣದಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾದಿ ಮಹಲ್ ಮಾಡಲು ನಿರ್ಧರಿಸಿದ್ದು, ಇಂದು ಭೂಮಿ ಪೂಜೆ ನೆರವೇರಿಸಿದರು. ಅಲ್ಲದೆ ಅಲ್ಪಸಂಖ್ಯಾತ ಸ್ಮಶಾನ ಜಾಗದ ತಡೆಗೋಡೆ ಇಪ್ಪತ್ತು ಲಕ್ಷ ರೂಪಾಯಿ ಹಾಗೂ ಅಲ್ಲಿನ ಐದು ಕಾಂಕ್ರೀಟ್ ರಸ್ತೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಲಾಗುತ್ತಿದೆ ಎಂದು ಶಾಸಕ ಪೊನ್ನಣ್ಣ ಮಾಹಿತಿ ನೀಡಿದರು.
ಅಲ್ಪಸಂಖ್ಯಾತ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಈ ಮೈನಾರಿಟಿ ಅಂದರೆ ಅಲ್ಪಸಂಖ್ಯಾತ ವಾಸ ಇರುವಂಥ ಸ್ಥಳಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ನೀಡಿದ ಅನುದಾನದ ವತಿ ಇವತ್ತು ಎರಡು ರಸ್ತೆಗಳನ್ನು ಮಾಡಿರೋದು ಉದ್ಘಾಟನೆ ಮಾಡೋದಲ್ಲದೆ ಇಲ್ಲಿ ಐದು ರಸ್ತೆಗಳು, ಇಲ್ಲಿ ನಲವತ್ತೊಕ್ಕಲಿನಲ್ಲಿ ಐದು ರಸ್ತೆಗಳನ್ನು ಕಾಮಗಾರಿಯನ್ನು ಪೂರೈಸಿದ್ದಾರೆ. ಅದರ ಉದ್ಘಾಟನೆ ಕಾರ್ಯಕ್ರಮ. ಹಾಗೆಯೇ ಇಲ್ಲಿ ನೂತನವಾಗಿ ಸ್ಥಾಪಿಸ್ತಾ ಇರುವಂಥ ನಿರ್ಮಾ ನಿರ್ಮಿಸ್ತಾ ಇರುವಂಥ ಒಂದು ಕಟ್ಟಡ ಮೊಹಿದ್ದೀನ್ ಜಮ್ಮಾ ಮಸ್ಜಿದ್ ಆಡಿಟೋರಿಯಂ.
ಈ ಸಂದರ್ಭದಲ್ಲಿ ಜುಮ್ಮಾ ಮಸೀದಿಯ ಅಧ್ಯಕ್ಷರಾದ ಕೋಳುಮಂಡ ರಫೀಕ್, ಅಲ್ಪಸಂಖ್ಯಾತ ಜಿಲ್ಲಾ ಅಧ್ಯಕ್ಷರಾದ ಪಿಎ ಹನೀಫಾ.
ಪೊನ್ನಂಪೇಟೆಯನ್ನ ಇವತ್ತು ಉನ್ನತೀಕರಣ ಮಾಡಿದ್ದೆ ಪಟ್ಟಣ ಪಂಚಾಯತಿಗೆ, ಅಲ್ಲಿಗೂ ಕೂಡ ಕುಡಿಯೋ ನೀರಿನ ಘಟಕಕ್ಕೆ ಐವತ್ತೆಂಟು ಕೋಟಿ ರೂಪಾಯಿ ಅಂತ ತರ್ತೀವಿ. ಮತ್ತೆ ಪುರಸಭೆ ವ್ಯಾಪ್ತಿಯಲ್ಲಿ ಇವತ್ತು ಪುರಸಭೆ ಕಟ್ಟಡ, ಮಾರ್ಕೆಟು, ಹೊಸ ಮುಖ್ಯ ರಸ್ತೆ, ಕೆರೆಗಳ ಅಭಿವೃದ್ಧಿ, ನೂತನ ಪೊನ್ನಂಪೇಟೆ ತಾಲೂಕಿನ ತಾಲೂಕಾ ಕಚೇರಿ, ಸ್ಪೋರ್ಟ್ಸ್ ಹಾಸ್ಟೆಲ್ ಕಟ್ಟಡ, ಆಸ್ಪತ್ರೆಗಳಿಗೆ ಎಲ್ಲವನ್ನು ತಂದಿದ್ದೀವಿ. ಇವತ್ತು ನಾನು ಪಟ್ಟಿ ಕೊಟ್ರೆ ಮೂರ್ಛೆ ಬಿದ್ದೋಗ್ಬಿಡ್ತಾರ, ಅದಕ್ಕೆ ಕೊಡ್ತಲ್ಲ ನಾನು, ಬೇಡ ಪಾಪ, ಹಂಗೆ ಎಚ್ಚರವಾಗಿರ್ಲಿ, ಇರ್ಬೇಕಲ್ಲ, ಸ್ವಲ್ಪ ವಿರೋಧ ಮಾಡೋರು ಇರ್ಬೇಕು. ಇವತ್ತು ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ವೇ ಇಲ್ಲ, ಇಲ್ಲೇ ಇಲ್ಲ. ಮೊದಲನೇ ಬಾರಿಗೆ ಸ್ಥಾಪನೆ ಮಾಡ್ತಿದ್ವಿ, ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿ.